ಈ ಪದ್ಯ ಆಧುನಿಕ ಕನ್ನಡದ ಪದ್ಯ ಆಗಿರೋದ್ರಿಂದ ನಾನು ಮೊದಲಿಗೆ ಪದ್ಯವನ್ನು ಪೂರ್ತಿಯಾಗಿ ಓದಿ ನಂತರದಲ್ಲಿ ಅದರ ಸಾರಾಂಶವನ್ನು ಮಾತ್ರ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಏಕೆಂದರೆ ಇದು ಬಹುಶಃ ನೀವೆಲ್ಲರೂ ಕೂಡ ತುಂಬ ಸುಲಭವಾಗಿ ಓದಿ ಅರ್ಥೈಸ್ಕೊಳ್ಳುವಂಥ ಪದ್ಯಗಳಾಗಿರೋದ್ರಿಂದ ಮೊದಲಿಗೆ ನಾನು ಇಡೀ ಪದ್ಯ ಭಾಗವನ್ನು ಸಂಪೂರ್ಣವಾಗಿ ಓದ್ಬಿಡ್ತೀನಿ. ಅದಾದ ಮೇಲೆ ಈ ಇಷ್ಟೂ ಪದ್ಯದ ಸಾಲುಗಳು ಯಾವ ವಿಚಾರಗಳನ್ನು ಹೇಳ್ತಾ ಇದೆ ಅನ್ನುವಂಥದ್ದನ್ನು ಕ್ವಚಿತ್ತಾಗಿ ಮಾಹಿತಿಯನ್ನು ನೀಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಝುಮ್ ಎಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ, ನಿಶೆ ಇಳಿದ ಉಷೆಯ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು, ಯಾವಾಗ ಕೋಳಿ ಕೂಗಿಹುದು ಏಳಿ ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಕೇಳಿ. ಯಾವಾಗ ಕೋಳಿ ಕೂಗಿಹುದು ಏಳಿ ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹುದು ಮರಣ ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ, ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ನೋಡಿ, ಇದು ಆಧುನಿಕ ಕನ್ನಡದ ಪದ್ಯವಾಗಿರೋದ್ರಿಂದ ಓದುವಾಗಲೇ ನಿಮಗೆ ಒಂದಷ್ಟು ವಿಚಾರಗಳು ತನ್ನಷ್ಟು ತಾನೇ ತಿಳಿತಾ ಹೋಗುತ್ತೆ, ಯಾವ ವಿಚಾರವನ್ನು ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹೋದ ಸಮಯ ಮತ್ತೆ ಮರಳೋದಿಲ್ಲ ಅನ್ನುವಂಥದ್ದನ್ನು ತುಂಬ ಸೊಗಸಾಗಿ ಹೇಳ್ತಾ ಇದ್ದಾರೆ. ನೋಡಿ, ಅವರ ಪದ ಬಳಕೆಗಳು ಹೇಗೇಗಿದೆ ಅಂತಕ್ಕಂಥದ್ದು. ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಅವರ ಪದಗಳ ಲಾಲಿತ್ಯ ಒಂದು ನೃತ್ಯವನ್ನು ಮಾಡುವ ರೀತಿಯಲ್ಲಿರುತ್ತೆ. ಇದಕ್ಕೆ ಯಾವ ಹಿಮ್ಮೇಳವೋ ಮುಮ್ಮೇಳವೋ ಇನ್ಯಾವುದು ಬೇಡ ದ ರಾ ಬೇಂದ್ರೆಯವರ ರಚನೆಗಳಿಗೆ ಅನ್ನುವಂಥ ವಿಚಾರಗಳನ್ನು ನಾನು ಆವಾಗಲೇ ಹೇಳ್ತಾ ಇದ್ದೆ. ಆ ಪದಪುಂಜಗಳೇ ನಮ್ಮನ್ನು ಕುಣಿಯುವ ರೀತಿಯಲ್ಲಿ ಮಾಡುತ್ತೆ ಅನ್ನುವಂಥದ್ದು.
ಹರೆಯ ಅನ್ನುವಂಥದ್ದಾಗಿರ್ಬೋದು ಅಥವಾ ಯಾವುದೇ ಒಂದು ಗತಿಸಿ ಹೋದದ್ದು ಮತ್ತೆ ಬರೋದಿಲ್ಲ ಅನ್ನೋದು ನಮಗೆ ಗೊತ್ತಿರುವಂಥದ್ದೇ ಆಗಿರೋದ್ರಿಂದ ಅದನ್ನು ಸದ್ವಿನಿಯೋಗ ಮಾಡಿಕೊಂಡು ಮುಂದಿನ ಜಗತ್ತಿಗೆ, ನಿಮ್ಮ ವೈಯಕ್ತಿಕ ಬದುಕಿಗೆ ಹೊಸತನ್ನು, ಅಭಿವೃದ್ಧಿಯನ್ನು, ವಿಕಾಸವನ್ನು ಮಾಡ್ಕೊಳ್ಳೋದಕ್ಕೆ ಎದ್ದೇಳಿ, ಜಾಗೃತವಾಗಿ ಅಂತ ಹೇಳೋ ಪ್ರಯತ್ನ ಇದು. ಬೆಳಗಾಯಿತು ಎದ್ದೇಳಿ, ಮುಖ ತೊಳ್ಕೊಳ್ಳಿ, ಸ್ನಾನ ಮಾಡಿ, ಇನ್ನೇನು ಮಾಡಿ, ಅದಲ್ಲ. ಈ ಬೆಳಗು ಜಾವ ಹೇಗೆ ಅದ್ಭುತವಾಗಿರುತ್ತೋ ಹಾಗೆ ಮಾನವನ ಜೀವನದ ಒಂದು ಅತ್ಯಂತ ಅದ್ಭುತವಾದ ಘಟ್ಟ ಯಾವುದು ಅಂದರೆ ಯೌವನಾವಸ್ಥೆ. ಆ ಯೌವನಾವಸ್ಥೆಯನ್ನು ಸಂಪೂರ್ಣವಾಗಿ ಉತ್ತಮವಾದ ರೀತಿಯಲ್ಲಿ ಫೌಂಡೇಶನ್ ಅಂತಾರಲ್ಲ, ಹಾಗೆ ಅಡಿಪಾಯವನ್ನು ನೀವೇನಾದರೂ ಹಾಕ್ಕೊಳ್ಳೋದಕ್ಕೆ ಆ ಒಂದು ಶಕ್ತಿಯನ್ನು ಬಳಸ್ಕೊಂಡ್ರೆ ಉಳಿದಂಥ ನಿಮ್ಮ ಎಲ್ಲ ಜೀವನದ ದಿನಗಳು ಅದ್ಭುತವಾಗಿರುತ್ತೆ ಅನ್ನುವುದಷ್ಟೇ ಈ ಒಂದು ಕವಿತೆಯ ಸಾರಾಂಶ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕವಿತೆಯ ಪ್ರಾರಂಭದಲ್ಲಿ ಮಲಗಿ ನಿದ್ರಿಸುತ್ತಿರುವಂತಹ ಯುವ ಪೀಳಿಗೆ, ಮಲಗಿ ನಿದ್ರಿಸುವಂತಹ ಅಂದರೆ ತಮ್ಮ ಯಾತಕ್ಕಾಗಿ ನಾವು ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀವಿ ಅಥವಾ ಬಳಸ್ಕೊತಾ ಇದ್ದೀವಿ ಅನ್ನುವಂಥ ಪರಿಜ್ಞಾನವೇ ಇಲ್ಲದೇ ಇರುವ ರೀತಿಯಲ್ಲಿ ಬದುಕಿರುವಂತಹ ಯುವ ಪೀಳಿಗೆಗೆ ಹೇಳುವ ಪ್ರಯತ್ನ ಇದು. ಮಲಗಿದ್ದಾರೆ ಅಂದರೆ ಹಾಸ್ಕೊಂಡು ಹೊದ್ಕೊಂಡು ಮಲಗಿದ್ದಾರೆ ಅಂತ ಅಲ್ಲ, ಜಾಗ್ರತೆ ಇಲ್ಲದ ನಿದ್ರಾವಸ್ಥೆ ಅಂತ. ಆ ಯುವ ಪೀಳಿಗೆಯನ್ನು ಕುರಿತು ಹೇಳ್ತಾ ಇದ್ದಾರೆ ಕವಿ, ಏಳು ಚಿನ್ನ ಅಂತ ಎಚ್ಚರಿಸ್ತಾ ಇದ್ದಾರೆ. ಅಂದರೆ ಮಾನಸಿಕವಾಗಿ ಮಂಪರ್ನಿಂದ ಹೊರಗಡೆ ಬನ್ನಿ ಅಂತ ಅದರ ಅರ್ಥ. ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಕಣ್ಣುಗಳನ್ನು ತೆರೆದಿದ್ದಾನೆ ಅಂದರೆ ಉದಯಿಸ್ತಾ ಇದ್ದಾನೆ, ಹುಟ್ಟುತ್ತಾ ಇದ್ದಾನೆ ಬೆಳಕನ್ನು ನೀಡೋದಕ್ಕೆ ಈ ಪ್ರಪಂಚಕ್ಕೆ. ಬೆಳಗಾದರೂ ಕೂಡ ನೀನು ಇನ್ನೂ ಮಲಗಿದೆಯಲ್ಲ, ಇದು ಸರಿಯಲ್ಲ ಅಂತ. ಅಂದರೆ ಮಾನಸಿಕವಾಗಿ ಜಡತ್ವದಲ್ಲಿರುವಂತಹ ಯುವ ಪೀಳಿಗೆ ಅಂತ. ಜಾಗೃತರಾಗಿ. ನಕ್ಷತ್ರಗಳೆಲ್ಲ ಪಕ್ಕಕ್ಕೆ ಸರಿದು ಕಣ್ಮರೆಯಾಗಿದ್ದಾವೆ, ಕತ್ತಲೆ ದೂರವಾಗಿ ಬೆಳಕು ಅಧಿಕವಾಗಿದೆ. ಅಂದರೆ ಬಾಲ್ಯಾವಸ್ಥೆ ತುಂಟಾಟದ್ದೋ ಇನ್ನೊಂದೋ ಮತ್ತೊಂದೋ ಅದೊಂಥರ ಚಿಯರ್ಫುಲ್ ಲೈಫ್ ಅದು ಬಾಲ್ಯಾವಸ್ಥೆ. ಅಲ್ಲಿ ನಮಗೆ ಯಾವುದೇ ಕೂಡ ದುರಾಸೆ ಆಗಲಿ, ಗಳಿಸ್ಬೇಕು ಅನ್ನೋದಾಗಲಿ, ಅಥವಾ ನಾವು ಯಾತಕ್ಕಾಗಿ ನಾವು ಬದುಕಿದ್ದೀವಿ ಅಂತನೋ ಅಥವಾ ಯಾತಕ್ಕಾಗಿ ಹುಟ್ಟಿದ್ದೀವಿ ಅಂತ ಯಾವುದೇ ರೀತಿಯಾದಂಥ ಯೋಚನೆಗಳಿಲ್ಲ, ಚಿಂತೆಗಳಿಲ್ಲ, ಚಿಂತನೆಗಳಿಲ್ಲ. ಮುಗ್ಧಾವಸ್ಥೆ ಅದು. ಬಾಲ್ಯಾವಸ್ಥೆ ಅಂದರೆ ಒಂಥರ ಮುಗ್ಧಾವಸ್ಥೆ ಅದು. ಅದಕ್ಕೆ ಹೇಳ್ತಾ ಇದ್ದಾರೆ, ನಕ್ಷತ್ರಗಳೆಲ್ಲ ಪಕ್ಕಕ್ಕೆ ಸರಿದು ಹೋಯಿತು, ಈಗ ನೀವು ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂಥ ಹಂತಕ್ಕೆ ಬಂದಿದ್ದೀರಿ ಯುವ ಪೀಳಿಗೆಯವರು ಅಂತ. ಕತ್ತಲೆ ದೂರ ಆಗಿದೆ, ಬೆಳಕು ಅಧಿಕವಾಗಿದೆ, ಬಾನು ಕೂಡ ಬಣ್ಣದಿಂದ ಕಂಗೊಳಿಸ್ತಾ ಇದೆ, ಬೆಳಕಿನ ಬೇಟೆಗಾರ ಬಂದಾಗಿದೆ. ಬೆಳಕಿನ ಬೇಟೆಗಾರ ಅಂದರೆ ಶಿವ ಅಂತ ಹೇಳ್ತಾ ಇದ್ದಾರೆ ನೋಡಿ ಅಲ್ಲಿ. ಮನ್ಮಥ ಬಂದಾಗಿದೆ ಬೇಟೆಗಾರ, ಅವನೇ ಮನ್ಮಥ, ಜೇನಿನಂತಹ ಹೆದೆಗೆ ಹೂಬಾಣ ಹೂಡಿ ಪ್ರಯೋಗಿಸ್ತಾ ಇದ್ದಾನೆ. ಅಂದರೆ ಮನ್ಮಥ ಯೌವನದ ಅವಸ್ಥೆಯನ್ನು ಮನ್ಮಥ ಅಂತ ಹೇಳುವಂಥದ್ದು. ಏಕೆಂದರೆ ಪ್ರಯತ್ನ ಇಲ್ಲದೆ ಇದ್ದರೂ ಕೂಡ ಕಲ್ಪನೆಯಲ್ಲೇ ನಮ್ಗೆ ಏನು ಬೇಕೋ ಅದೆಲ್ಲವನ್ನು ಪಡೆದುಕೊಳ್ಳುವಂಥ ಒಂದು ವಯಸ್ಸು ಯಾವುದಪ್ಪ ಅಂದರೆ ಅದು ಯೌವನಾವಸ್ಥೆ ಅಂತ. ಯೌವನಾವಸ್ಥೆಯಲ್ಲಿ ನಾವು ಆಡಿದ್ದೆಲ್ಲವೂ ಮಾಡಿದ್ದೆಲ್ಲವೂ ಸರಿ, ನಮ್ಮ ಎದುರುಗಡೆ ಇರೋರು ಎಲ್ಲ ಏನು ಮಾಡಿದ್ರು ಕೂಡ ಅದು ತಪ್ಪು ಅಥವಾ ಅವರಿಂದ ನಮಗೇನು ಅಲ್ಲ, ನಾವೇ ಎಲ್ಲ ಅನ್ನುವ ರೀತಿಯಲ್ಲಿ ನಮ್ಮಷ್ಟಕ್ಕೆ ನಾವೇ ಯಾವುದೋ ಒಂದು ಭ್ರಮಾಲೋಕದಲ್ಲಿ ತೇಲಾಡುವಂತಹ ವಯಸ್ಸದು. ಹಾಗಾಗಿ ಅದನ್ನು ಹೇಳ್ತಾರೆ ಸದ್ವಿನಿಯೋಗ ಮಾಡ್ಕೊಳ್ಳಿ ಅನ್ನುವಂಥದ್ದು. ಜೇನಿನಂತಹ ಹೆದೆಗೆ ಹೂಬಾಣವನ್ನು ಹೂಡಿ ಪ್ರಯೋಗಿಸ್ತಾ ಇದ್ದಾನೆ ಅಂದರೆ ಕಲ್ಪನೆಯಲ್ಲಿ ತೇಲಾಡುವಂಥ ವಯಸ್ಸದು. ಅದರ ಪರಿಣಾಮಕ್ಕೆ ಬೆಳಕು ಗುಡಿಯ ಗೋಪುರಕ್ಕೆ ಬಲೆಯನ್ನು ಬೀಸಿದಂತೆ ಕಾಣ್ತಾ ಇದೆ ಅಂತ ಹೇಳಿ ಬೆಳಗಿನ ಜಾವದ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸೋದ್ರೊಟ್ಟಿಗೆ ಯೌವನದ ಆ ಒಂದು ಕಲ್ಪನೆಗಳನ್ನು, ಕನಸುಗಳನ್ನು, ಶಕ್ತಿಯನ್ನು ಹೋಲಿಕೆ ಮಾಡಿ ಹೇಳುವಂಥದ್ದು ಈ ಒಂದು ಕವಿತೆಯ ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಏಕೆಂದರೆ ಬೆಳಗಿನ ಜಾವ ಎಷ್ಟು ಅದ್ಭುತವಾಗಿ, ಮನೋಹರವಾಗಿ, ಸೌಂದರ್ಯಯುತವಾಗಿ, ವಿಸ್ಮಯವಾಗಿರುತ್ತೋ, ಯೌವನಾವಸ್ಥೆಯು ಕೂಡ ಮನುಷ್ಯನ ಬದುಕಿನಲ್ಲಿ ಒಂದು ಅತ್ಯಂತ ಹೇಗೆ ಹೇಳೋದು, ಅಮೃತಗಳಿಗೆ ಅಂತ. ಆ ಒಂದು ಸ್ಥಿತಿಯಲ್ಲಿ ನಾವು ಏನಾದರೂ ಒಳ್ಳೆಯದನ್ನು ಸಾಧಿಸಬೇಕು ಅಂತ ನಮ್ಮ ಗುರಿಯನ್ನು ನಾವು ಇಟ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಸಾಧಿಸ್ತೀವಿ. ಅದೇ ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ತಿರುವು, ಬದುಕಿನ ತಿರುವು ಕಾಲಘಟ್ಟ, ಅದು ತಿರುವಿನ ಕಾಲಘಟ್ಟ ಯಾವುದಂದ್ರೆ ಯೌವನಾವಸ್ಥೆ. ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿಕೊಳ್ಳುವಂತಹ ಆಲೋಚನೆ, ವಿವೇಚನೆ ಮನುಷ್ಯನಿಗಿರಬೇಕು ಅನ್ನೋದು. ಕತ್ತಲೆಯನ್ನು ದೂರ ಮಾಡಿದ ಮುಂಜಾವು ವಿವಿಧ ರೀತಿಯಲ್ಲಿ ಎಳೆ ನಗೆಯನ್ನು ಬೀರ್ತಾ ಇದೆ. ಈ ಒಂದು ಸವಿಗೆ ಜಗತ್ತು ಸೋತಿದೆ ಅನ್ನುವಂಥದ್ದು. ಕನಸು ಕಟ್ಟುವ ಸಮಯದಲ್ಲಿ ಅದರ ಕಿವಿಗೊಂದು ಸದ್ದು ಕೇಳಿ ಬರ್ತಾ ಇದೆ. ಮಕ್ಕಳೇ ಬೇಗ ಎದ್ದು ರಸ ಕುಡಿಯಲೇಳಿ, ರಸಭರಿತವಾಗಿರುವಂಥ ಆಹಾರವನ್ನು ಸೇವಿಸಿ, ಕಳ್ಳ ನಿದ್ದೆಯನ್ನು ಬಿಟ್ಟು, ಅದನ್ನೇ ಹೇಳಿದ್ದು ಭ್ರಮೆಯನ್ನು ಬಿಟ್ಟು ಅಂತ, ಕಳ್ಳ ನಿದ್ದೆಯನ್ನು ಬಿಟ್ಟು ಎಚ್ಚರಗೊಂಡು ಪೂರ್ವವಾದ ಬಾಳನ್ನು ತುಂಬಿರುವ ತನಕ ದುಂಬಿಯಂತೆ ರಸವನ್ನು ಕುಡಿಬೇಕಾಗಿದೆ. ಅಂದರೆ ತಮ್ಮ ಎಲ್ಲ ಶಕ್ತಿಯನ್ನು ಸದ್ವಿನಿಯೋಗ ಮಾಡಿ ಮುಂದಿನ ಬದುಕಿಗೆ ನಾವು ಅಡಿಪಾಯವನ್ನು ಹಾಕ್ಕೊಳ್ಬೇಕು, ಭದ್ರವಾದ ಬುನಾದಿಯನ್ನು ಕಟ್ಕೋಬೇಕು ಅನ್ನೋದು ಇದರ ಅರ್ಥ. ಮಕ್ಕಳೇ ಎದ್ದೇಳಿ, ಯಾವಾಗಲೂ ಕೋಳಿ ಕೂಗಿ ಆಗಿದೆ. ಅಂದರೆ ಎಚ್ಚರಿಕೆ ಗಂಟೆ, ಯೌವನಾವಸ್ಥೆ ಅಂದರೆ ಎಚ್ಚರಿಕೆ ಗಂಟೆ, ಒಂದು ಕುದುರೆಯ ಜೀವನ ಅದು. ಅಷ್ಟರ ಮಟ್ಟಕ್ಕೆ ನಮ್ಮ ಎದುರುಗಡೆ ಇರೋರು ಯಾರು ಕಾಣೋದಿಲ್ಲ, ಯಾವುದು ಸರಿ ಯಾವುದು ತಪ್ಪು, ವಿವೇಚನೆಯನ್ನು ಮೀರಿದಂಥ ಹುಮ್ಮಸ್ಸಿನ ಆ ಒಂದು ಕಾಲಘಟ್ಟ ಇದೆಯಲ್ಲ, ವಯಸ್ಸಿದೆಯಲ್ಲ, ಅದನ್ನು ನಾವು ಸರಿಯಾದ ಮಾರ್ಗದಲ್ಲಿ ಬೆಳೆಸ್ಕೋಬೇಕಂದ್ರೆ ಮುಖ್ಯವಾಗಿ ನಮಗೆ ಒಂದು ವಿವೇಚನಾ ಶಕ್ತಿ ಇರಬೇಕು. ಕೋಳಿ ಯಾವಾಗ ಕೂಗಾಗಿದೆ, ನಿಮ್ಗೆ ಆ ಸಮಯ ಬಂದಿದೆ, ನಿಮ್ಮ ಗುರಿಯನ್ನು ಇಟ್ಕೊಂಡು ಅದರ ಎಡೆಗೆ ಸಾಗುವಂತಹ ಛಲದಿಂದ ಬದುಕುವಂಥದ್ದನ್ನು ನಾವು ಕಲಿಬೇಕು. ಮುಂಜಾನೆಯ ರಸ ಕುಡಿಯಲು, ಪ್ರಕೃತಿಯ ಸೌಂದರ್ಯವನ್ನು ಸವಿಯಲು ಇನ್ನೂ ತಡವೇಕೆ? ಅಂಗಡಿಯವನಿಗೆ ಮೊದಲು ಕದ ತೆರೆಯೋದಕ್ಕೆ ಹೇಳಿ. ಮರಣವೆಂಬುದು ಯಾವ ಕ್ಷಣದಲ್ಲಾದರೂ ಮನುಷ್ಯನಿಗೆ ಬರಬಹುದು. ಸತ್ತವರು ಮರಳಿ ಬರೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಕೊನೆಯ ಎರಡನೆಯ ಸಾಲುಗಳಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ, ಅದನ್ನು ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ.
ಆದ್ದರಿಂದ ಮರಣ ಬರುವ ಮೊದಲೇ ಯೌವನವನ್ನು ದುಡಿಸಿ ಅದನ್ನು ಅರಿತು ಉಪಯೋಗ ಪಡೆದುಕೊಳ್ಳೋದಕ್ಕೆ ನಾವು ಸಜ್ಜಾಗಬೇಕು. ಜೀವನದ ನದಿಯು ವೇಗವಾಗಿ ಹರಿತಾ ಇರುತ್ತೆ, ಅದೆಂದೂ ಕೂಡ ವಾಪಸ್ ಬರೋದಿಲ್ಲ. ಮನುಷ್ಯ ನೋಡಿ, ಒಂದು ಮರವನ್ನು ಕಟ್ ಮಾಡಿದ್ರೆ ಬೇರಿತ್ತು ಅಂದರೆ ಚಿಗುರುತ್ತದು. ಮರದ ಕೊಂಬೆಗಳನ್ನು, ರೆಂಬೆಗಳನ್ನು ಕತ್ತರಿಸಿ ಹಾಕಿ ಮತ್ತೆ ಚಿಗುರುತ್ತದು. ಆ ಎಲೆಗಳು ಉದುರುತ್ತೆ ಅಂದ್ಕೊಳ್ಳಿ, ಮತ್ತೆ ಚಿಗುರುತ್ತೆ. ಪ್ರಕೃತಿ ಹಾಗೇನೆ, ಪ್ರಕೃತಿ ನಿರಂತರ ಅದು. ಏಕೆಂದರೆ ಶತಶತಮಾನಗಳಿಂದಲೂ ಇರುವಂತಹ ಪ್ರಕೃತಿ ಅದು ಪ್ರತಿ ಸರಿ ತನ್ನಲ್ಲಿ ತಾನು ಬದಲಾವಣೆಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬದುಕುತ್ತೆ. ಆದರೆ ಒಂದೇ ಹುಟ್ಟು ಒಂದೇ ಸಾವು ಮನುಷ್ಯನಿಗೆ ಮಾತ್ರ. ಈ ನಾವು ಅಂದರೆ ಪ್ರಕೃತಿಯಲ್ಲಿ ಹುಟ್ಟಿದಂತಹ ಜೀವ ಪ್ರಾಣಿಗಳಿಗೆ ಮಾತ್ರ ಅದು ಒಂದೇ ಬಾಲ್ಯ, ಒಂದೇ ಹರೆಯ, ಒಂದೇ ಮುಪ್ಪು, ಒಂದೇ ಹುಟ್ಟು, ಒಂದೇ ಸಾವು. ಇದು ಮಾನವನ ಜೀವನದಲ್ಲಿ ನಡೆಯುವಂತಹ ಕ್ರಿಯೆಗಳು. ಹಾಗಾಗಿ ಹೋದ ಸಮಯ ಮತ್ತೆ ಬರೋದಿಲ್ಲ. ಅದನ್ನು ಸರಿಯಾಗಿ ಅಡಿಪಾಯವನ್ನು ಹಾಕ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಶಕ್ತಿಯುತವಾದಂಥ ಒಂದು ಅಸ್ತ್ರ ಯಾವುದಪ್ಪ ಅಂದರೆ ಅದು ಯೌವನಾವಸ್ಥೆ ಅನ್ನುವಂಥದ್ದು. ಹಾಗಾಗಿ ಈ ಬೆಳಗು ಜಾವ ಅನ್ನುವಂತಹ ಯೌವನವನ್ನು, ಆ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಜೀವನ ಅನ್ನುವಂತಹ ನದಿಯನ್ನು ನಾವು ದಾಟ್ತಾ ಹೋಗಬೇಕು, ಈಜ್ತಾ ಹೋಗಬೇಕು ಅನ್ನೋದೇ ಈ ಒಂದು ಪದ್ಯ ಭಾಗದ ಸಾರಾಂಶ ಇದು. ಸೊ ಇದಿಷ್ಟು ಈ ಒಂದು ಪದ್ಯದಲ್ಲಿರುವಂತಹ ಇಡೀ ತಾತ್ಪರ್ಯ. ಧನ್ಯವಾದಗಳು.